ಸಂವಿಧಾನವನ್ನ ಎತ್ತಿ ಹಿಡಿಬೇಕಾದ ಭಾರತೀಯ ನ್ಯಾಯಾಂಗ ಸಮಾನತೆಯ ಮೂಲ ಮೌಲ್ಯವನ್ನ ಪ್ರತಿಬಿಂಬಿಸೋದಕ್ಕೆ ಯಾಕೆ ವಿಫಲ ಆಗಿದೆ? ಭಾರತದಲ್ಲಿ ನ್ಯಾಯ ವ್ಯವಸ್ಥೆಯನ್ನ ಹಿಂದೂ ಮೇಲ್ಜಾತಿಯ ಪುರುಷರ ಪ್ರಾಬಲ್ಯನೇ ಹೇಗೆ ರೂಪಿಸ್ತಾ ಇದೆ? ಸ್ವಾತಂತ್ರ್ಯ ನಂತರದ ಎಪ್ಪತ್ತೈದು ವರ್ಷಗಳಲ್ಲಿ ಭಾರತಕ್ಕೆ ಒಬ್ಬೇ ಒಬ್ಬ ಮಹಿಳಾ ಮುಖ್ಯ ನ್ಯಾಯಾಧೀಶರು ಯಾಕಿಲ್ಲ? ಹೈಕೋರ್ಟ್ ನ್ಯಾಯಾಧೀಶರಲ್ಲಿ ಮಹಿಳೆಯರು ಕೇವಲ ಶೇಕಡ ಹದಿಮೂರಷ್ಟಿದ್ದಾರೆ ಅಂತಂದ್ರೆ ಯಾವ ವ್ಯವಸ್ಥಿತ ಅಡೆತಡೆಗಳು ಅವರನ್ನ ಹಿಂದಕ್ಕೆ ತಳ್ತಾ ಇವೆ? ನ್ಯಾಯಾಂಗದ ಕೊಲಿಜಿಯಂ ವ್ಯವಸ್ಥೆ ಮಹಿಳೆಯರು ಮತ್ತೆ ಅಂಚಿನಲ್ಲಿರುವಂತಹ ಸಮುದಾಯಗಳನ್ನ ಉನ್ನತ ಹುದ್ದೆಗಳಿಂದ ಹೊರಗಿಡ್ತಾ ಇದೆಯಾ? ಪೊಲೀಸ್ ಪಡೆಯಲ್ಲಿ ವೈವಿಧ್ಯತೆಯ ಕೊರತೆ ಮಹಿಳೆಯರು ಮತ್ತೆ ಅಲ್ಪಸಂಖ್ಯಾತರಿಗೆ ನ್ಯಾಯದ ವಿಷಯವಾಗಿ ಹೇಗೆ ಪರಿಣಾಮವನ್ನು ಬೀರುತ್ತೆ? ಪ್ರಾತಿನಿಧ್ಯದ ಕೊರತೆ ಇರುವಂತಹ ನ್ಯಾಯ ವ್ಯವಸ್ಥೆ ನಿಜವಾಗಿಯೂ ಎಲ್ರಿಗೂ ನ್ಯಾಯ ನೀಡೋದಕ್ಕೆ ಸಾಧ್ಯ ಇದೆಯಾ? ಈ ಎಲ್ಲ ಮಹತ್ವದ ಪ್ರಶ್ನೆಗಳ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಹೇಳ್ತೀವಿ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ನಿಮ್ಮ ಅಭಿಪ್ರಾಯವನ್ನ ಕೆಳಗಡೆ ಕಮೆಂಟ್ ಮಾಡಿ ಹಾಗೂ ಈ ವಿಡಿಯೋದ ಲಿಂಕ್ ಅನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಸುಪ್ರೀಂ ಕೋರ್ಟ್ ನಿವೃತ್ತ ಮುಖ್ಯ ನ್ಯಾಯಮೂರ್ತಿ ಡಿ ವೈ ಚಂದ್ರಚೂಡ್ ಅವರ ಒಂದು ಇತ್ತೀಚಿನ ಸಂದರ್ಶನ ಗಮನಾರ್ಹವಾಗಿದೆ. ಅದು ನ್ಯಾಯ ವ್ಯವಸ್ಥೆಯಲ್ಲಿನ, ಅದರಲ್ಲೂ ಉನ್ನತ ನ್ಯಾಯಾಂಗದಲ್ಲಿ ವೈವಿಧ್ಯತೆಯ ಗಂಭೀರ ಕೊರತೆ ಇರೋದನ್ನ ಕಾಣಿಸಿದೆ. ಅಲ್ಲದೆ ಗಣ್ಯ ಹಿಂದೂ ಮೇಲ್ಜಾತಿಯ ಪುರುಷರೇ ನ್ಯಾಯ ವ್ಯವಸ್ಥೆಯಲ್ಲಿ ಪ್ರಾಬಲ್ಯ ಹೊಂದಿರೋದನ್ನ ಮತ್ತೊಮ್ಮೆ ಬಯಲು ಮಾಡಿದೆ. ನ್ಯಾಯಾಂಗ ಸಂವಿಧಾನವನ್ನ ಎತ್ತಿ ಹಿಡಿದ್ರೂ ಸಮಾನತೆಯ ಸಾಂವಿಧಾನಿಕ ಗುರಿಯನ್ನು ಸಾಧಿಸುವಲ್ಲಿ ವಿಫಲವಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಅದು ಮಾತ್ರ ಅಲ್ಲದೆ ಅಂದ್ರೆ ಒಟ್ಟಾರೆಯಾಗಿ ನ್ಯಾಯ ವ್ಯವಸ್ಥೆನೇ ಆಗಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಜನವರಿ ಹೊತ್ತಿಗೆ ಕೆಳ ನ್ಯಾಯಾಂಗದಲ್ಲಿ ಪರಿಶಿಷ್ಟ ಜಾತಿ ಮತ್ತೆ ಪರಿಶಿಷ್ಟ ಪಂಗಡದ ನ್ಯಾಯಾಧೀಶರ ಸರಾಸರಿ ಪಾಲು ಶೇಕಡ ಹತ್ತೊಂಬತ್ತರಷ್ಟಿದೆ. ಸಂಸತ್ತಿನಲ್ಲಿ ಇತ್ತೀಚೆಗೆ ಕೊಡಲಾದಂತಹ ಉತ್ತರದ ಪ್ರಕಾರ ಎರಡ್ ಸಾವಿರದ ಹದಿನೆಂಟರಿಂದ ಹೈಕೋರ್ಟ್ಗಳಿಗೆ ನೇಮಕಗೊಂಡಂತಹ ಸುಮಾರು ಏಳ್ನೂರು ನ್ಯಾಯಾಧೀಶರಲ್ಲಿ ಹದಿನೈದು ಮಂದಿ ಪರಿಶಿಷ್ಟ ಪಂಗಡಗಳಿಗೆ ಮತ್ತು ಇಪ್ಪತ್ತೆರಡು ಮಂದಿ ಪರಿಶಿಷ್ಟ ಜಾತಿಗಳಿಗೆ ಸೇರಿದವರಾಗಿದ್ದಾರೆ. ಮಹಿಳೆಯರ ಪ್ರಾತಿನಿಧ್ಯ ಬೆಳೀತಾ ಇದೆ, ಆದ್ರೂ ಅದು ನಿಧಾನಗತಿಯಲ್ಲಿದೆ. ಜಿಲ್ಲಾ ನ್ಯಾಯಾಂಗದಲ್ಲಿ ಮಹಿಳಾ ನ್ಯಾಯಾಧೀಶರ ಸಂಖ್ಯೆಯಲ್ಲಿನ ಏರಿಕೆ ಭರವಸೆದಾಯಕ ಆಗಿದೆ. ವೈವಿಧ್ಯತೆಯ ಕೊರತೆಯ ಕುರಿತು ಇರುವಂತಹ ಕಳವಳಗಳನ್ನ ಕಡಿಮೆ ಮಾಡುವಂತಹ ಪ್ರಯತ್ನಗಳಂತೂ ನಡೀತಾ ಇವೆ. ಎರಡು ವರ್ಷಗಳ ಹಿಂದೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರ ಡಿಸೆಂಬರ್ ಹೊತ್ತಿಗೆ ಸಂಸತ್ನಲ್ಲಿ ನೀಡಲಾಗಿದ್ದಂತಹ ಉತ್ತರದಲ್ಲಿ ಉಲ್ಲೇಖ ಮಾಡಿದ ಹಾಗೆ ದೇಶದ ಜಿಲ್ಲಾ ನ್ಯಾಯಾಲಯಗಳಲ್ಲಿ ನ್ಯಾಯಾಂಗ ಅಧಿಕಾರಿಗಳ ಪೈಕಿ ಶೇಕಡ ಮೂವತ್ತೈದರಷ್ಟು ಮಹಿಳೆಯರಿದ್ದಾರೆ. ಕೆಲ ರಾಜ್ಯಗಳಲ್ಲಿ ಮಹಿಳಾ ನ್ಯಾಯಾಧೀಶರು ಅರ್ಧಕ್ಕಿಂತ ಕಡಿಮೆ ಇದ್ದಾರೆ. ಉತ್ತರ ಪ್ರದೇಶ ಶೇಕಡ ಮೂವತ್ತೆರಡು, ಬಿಹಾರ ಶೇಕಡ ಇಪ್ಪತ್ನಾಲ್ಕು, ಗುಜರಾತ್ ಶೇಕಡ ಹತ್ತೊಂಬತ್ತು ಮತ್ತೆ ಕೆಲ ರಾಜ್ಯಗಳಲ್ಲಿ ಮಹಿಳಾ ನ್ಯಾಯಾಧೀಶರ ಪಾಲು ಶೇಕಡ ಐವತ್ತಕ್ಕಿಂತ ಹೆಚ್ಚಿದೆ. ಗೋವಾ, ಮಣಿಪುರ, ಮಿಜೋರಾಂ, ಸಿಕ್ಕಿಂ ಮತ್ತಿತರ ರಾಜ್ಯಗಳಲ್ಲಿ ಶೇಕಡ ಐವತ್ತಕ್ಕಿಂತ ಹೆಚ್ಚು ಮಹಿಳಾ ನ್ಯಾಯಾಧೀಶರಿದ್ದಾರೆ. ಆದ್ರೆ ಪರಿಸ್ಥಿತಿ ಕಳವಳಕಾರಿಯಾಗಿರೋದು ಉನ್ನತ ನ್ಯಾಯಾಲಯಗಳಲ್ಲಿ. ಅಲ್ಲಿ ಕೆಳ ನ್ಯಾಯಾಲಯಗಳಿಂದ ಅಥವಾ ನೇರವಾಗಿ ಬಾರ್ನಿಂದ ನ್ಯಾಯಾಧೀಶರ ಬಡ್ತಿಗಾಗಿ ಹೆಸರುಗಳನ್ನ ಶಿಫಾರಸು ಮಾಡುವಂತಹ ಈ ಕೊಲಿಜಿಯಂ ವ್ಯವಸ್ಥೆಯ ಮೂಲಕ ನೇಮಕಾತಿಗಳನ್ನ ಮಾಡಲಾಗುತ್ತೆ. ಈಗಿನ ಪ್ರಕಾರ ಹೈಕೋರ್ಟ್ ನ್ಯಾಯಾಧೀಶರಲ್ಲಿ ಕೇವಲ ಶೇಕಡ ಹದಿಮೂರಷ್ಟು ಮಾತ್ರ ಮಹಿಳೆಯರಾಗಿದ್ದಾರೆ. ಗುಜರಾತ್ ಹೈಕೋರ್ಟ್ನಲ್ಲಿ ಮಾತ್ರ ಮಹಿಳಾ ಮುಖ್ಯ ನ್ಯಾಯಮೂರ್ತಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಸ್ವಾತಂತ್ರ್ಯದ ನಂತರ ಎಪ್ಪತ್ತೈದು ವರ್ಷಗಳಲ್ಲಿ ಸುಪ್ರೀಂ ಕೋರ್ಟ್ ಕಂಡಿರೋದು ಹನ್ನೊಂದು ಮಹಿಳಾಧೀಶರನ್ನ ಮಾತ್ರ. ಆದ್ರೆ ಒಬ್ಬರೇ ಒಬ್ಬ ಮಹಿಳಾ ಮುಖ್ಯ ನ್ಯಾಯಾಧೀಶರನ್ನ ಹೊಂದಿಲ್ಲ.
ಮೊದಲ ಮಹಿಳಾ ಸಿಜೆ ಅವರನ್ನ ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ನೇಮಕ ಮಾಡಲಾಗತ್ತೆ. ಅವರು ನಿವೃತ್ತರಾಗುವ ಮೊದಲು ಮೂವತ್ತಾರು ದಿನಗಳ ಅವಧಿಗೆ ಮಾತ್ರ ಸಿಜೆ ಆಗಿರಲಿದ್ದಾರೆ. ಪ್ರಸ್ತುತ ಸುಪ್ರೀಂ ಕೋರ್ಟ್ನಲ್ಲಿ ಮೂವತ್ತೆರಡು ನ್ಯಾಯಾಧೀಶರಲ್ಲಿ ಕೇವಲ ಇಬ್ಬರು ಮಹಿಳಾ ನ್ಯಾಯಾಧೀಶರಿದ್ದಾರೆ. ಕೊಲಿಜಿಯಂ ಶಿಫಾರಸು ಮಾಡಿರುವಂತಹ ಹೆಸರುಗಳಲ್ಲಿ ವೈವಿಧ್ಯತೆ ಕೊರತೆಯನ್ನು ಕಾಣಬಹುದು. ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗಿನ ಎರಡು ವರ್ಷಗಳ ಅವಧಿಯಲ್ಲಿ ಸುಪ್ರೀಂ ಕೋರ್ಟ್ಗೆ ನೇಮಕಾತಿಗಾಗಿ ಮಾಡಲಾದಂತಹ ಹದಿನೇಳು ಶಿಫಾರಸುಗಳಲ್ಲಿ ಒಬ್ಬ ಮಹಿಳೆಯನ್ನು ಕೂಡ ಶಿಫಾರಸು ಮಾಡಲಾಗಿಲ್ಲ. ಇನ್ನು ಹೈಕೋರ್ಟ್ಗೆ ಶಿಫಾರಸು ಮಾಡಲಾದಂತಹ ನೂರ ಅರವತ್ತೆಂಟು ನ್ಯಾಯಾಧೀಶರಲ್ಲಿ ಇಪ್ಪತ್ತೇಳು ಮಂದಿ ಮಹಿಳೆಯರು ಮಾತ್ರನೇ ಇದ್ರು. ಉನ್ನತ ಮಟ್ಟಕ್ಕೆ ಹೋಗ್ತಾ ಮಹಿಳಾ ನ್ಯಾಯಾಧೀಶರ ಸಂಖ್ಯೆ ಕಡಿಮೆ ಆಗ್ತಾ ಇರೋದು ವ್ಯವಸ್ಥೆಯಲ್ಲಿನ ಬಹುದೊಡ್ಡ ದೋಷವನ್ನೇ ಸೂಚಿಸುತ್ತೆ. ಎಲ್ಲೋ ಏನೋ ಸರಿ ಇಲ್ಲ ಅನ್ನೋದು ಗೋಚರಿಸುತ್ತೆ. ಐತಿಹಾಸಿಕವಾಗಿ ಪುರುಷ ಪ್ರಾಬಲ್ಯ ಹೊಂದಿರುವಂತಹ ವೃತ್ತಿಯಲ್ಲಿ ಮಹಿಳೆಯರು ವ್ಯವಸ್ಥಿತ ಅಡೆತಡೆಗಳನ್ನು ಎದುರಿಸ್ತಾ ಇರೋದು ಸ್ಪಷ್ಟವಾಗಿದೆ. ಲಿಂಗ ಪಕ್ಷಪಾತ ಬಹಳ ಪ್ರಬಲವಾಗಿಯೇ ಇದೆ ಅನ್ನೋದು ಇಲ್ಲಿ ಬಯಲಾಗ್ತಾ ಇದೆ. ಉನ್ನತ ಸ್ಥಾನಗಳಲ್ಲಿ ಮಹಿಳೆಯರ ಕೊರತೆಯನ್ನ ಹೆಚ್ಚಾಗಿ ಹಿರಿಯ ಮಹಿಳಾ ನ್ಯಾಯಾಧೀಶರು ಮತ್ತೆ ವಕೀಲರ ಗುಂಪನ್ನ ನೋಡಿದ್ರೆ ಗ್ರಹಿಸಬಹುದಾಗಿದೆ. ಪಿತೃಪ್ರಧಾನ ಸನ್ನಿವೇಶ ಹೇಗೆ ಹಿಡಿತ ಹೊಂದಿದೆ ಅನ್ನೋದು ಇಲ್ಲಿ ಗೊತ್ತಾಗುತ್ತೆ. ಮಹಿಳಾ ವಕೀಲರನ್ನ ಗೃಹ ಕೃತ್ಯದ ಜವಾಬ್ದಾರಿಗಳನ್ನ ಉಲ್ಲೇಖಿಸಿ ನ್ಯಾಯಾಧೀಶರಾಗೋದಿಕ್ಕೆ ನಿರಾಕರಿಸಿದ್ರ ಬಗ್ಗೆ ಆಕ್ಷೇಪಗಳಿವೆ. ಇಂಥ ವಾದಗಳು ಮಹಿಳೆಯರ ವಿರುದ್ಧ ಆಳವಾಗಿ ಬೇರೂರಿರುವಂತಹ ತಾರತಮ್ಯವನ್ನು ಬಹಿರಂಗಪಡಿಸುತ್ತವೆ. ಅವರು ಉನ್ನತ ಸ್ಥಾನಗಳಿಗೆ ಹಕ್ಕು ಸಾಧಿಸುವ ಮೊದಲು ತಮ್ಮನ್ನು ತಾವು ಸಾಬೀತುಪಡಿಸುವಂತ ಗ್ರಹಿಕೆ, ಅಭಿಪ್ರಾಯ ಮತ್ತು ತೀರ್ಪಿನ ಎಲ್ಲ ಅಡ್ಡಿಗಳನ್ನ ದಾಟಿ ಹೋಗ್ಬೇಕಾಗಿದೆ. ಜನರು ಮತ್ತೆ ನ್ಯಾಯ ವ್ಯವಸ್ಥೆಯ ನಡುವಿನ ಮೊದಲ ಇಂಟರ್ಫೇಸ್ ಆದಂತಹ ಪೊಲೀಸರಿಗೂ ಕೂಡ ಇದೇ ಮಾದರಿ ಅನ್ವಯಿಸುತ್ತೆ. ದೇಶಾದ್ಯಂತ ಪೊಲೀಸರಲ್ಲಿ, ಅದರಲ್ಲೂ ವಿಶೇಷವಾಗಿ ಅಧಿಕಾರಿ ಶ್ರೇಣಿಗಳಲ್ಲಿ ಮಹಿಳೆಯರು ತುಂಬಾ ಕಡಿಮೆ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜನವರಿ ಹೊತ್ತಿಗೆ ಪೊಲೀಸ್ ಪಡೆಗಳಲ್ಲಿ ರಾಷ್ಟ್ರೀಯವಾಗಿ ಮಹಿಳೆಯರ ಒಟ್ಟಾರೆ ಪ್ರಾತಿನಿಧ್ಯ ಶೇಕಡ ಹನ್ನೆರಡು ಪಾಯಿಂಟ್ ಮೂರರಷ್ಟು ಮಾತ್ರ ಇತ್ತು. ಅಧಿಕಾರಿ ಮಟ್ಟದಲ್ಲಿ ಅವ್ರ ಪಾಲು ಕೇವಲ ಶೇಕಡ ಎಂಟರಷ್ಟು ಇದ್ದಿದ್ದನ್ನು ಕಾಣಬಹುದು. ತಮ್ಮ ಜಾತಿ ಕೋಟಾಗಳನ್ನ ಪೂರೈಸುವಲ್ಲಿ ರಾಜ್ಯಗಳ ಸಾಧನೆಯನ್ನ ನೋಡಿದಾಗ ರಾಜಕೀಯ ಭಾಷಣಗಳೇ ಬೇರೆ ಮತ್ತೆ ವಾಸ್ತವನೇ ಬೇರೆ ಅನ್ನೋದು ಇಲ್ಲಿ ಗೊತ್ತಾಗುತ್ತೆ. ಒಂದು ಗಮನಾರ್ಹ ಅಂಶ ಅಂತ ಅಂದ್ರೆ ಪೊಲೀಸ್ ಇಲಾಖೆಯಲ್ಲಿ ತನ್ನ ಎಸ್ ಸಿ, ಎಸ್ ಟಿ ಮತ್ತೆ ಒ ಬಿ ಸಿ ಕೋಟಾಗಳನ್ನ ನಿರಂತರವಾಗಿ ಪೂರೈಸ್ತಾ ಇರುವಂತಹ ಏಕೈಕ ರಾಜ್ಯ ಅಂತ ಅಂದ್ರೆ ಅದು ಕರ್ನಾಟಕ. ಯಾವುದೇ ವ್ಯವಸ್ಥೆಯನ್ನ ಹೆಚ್ಚು ವೈವಿಧ್ಯಮಯವಾಗಿಸೋದಿಕ್ಕೆ ವೈವಿಧ್ಯಮಯ ಜನಸಂಖ್ಯೆಯ ಅಗತ್ಯಗಳಿಗೆ ಅನುಗುಣವಾದಂಥ ಪ್ರಾತಿನಿಧ್ಯದ ಅಗತ್ಯ ಇದೆ. ಅಂದ್ರೆ ಉದಾಹರಣೆಗೆ ನ್ಯಾಯಾಲಯಗಳಲ್ಲಿ ಮಹಿಳಾ ಕಾನೂನು ವಿದ್ಯಾರ್ಥಿಗಳ ಸಂಖ್ಯೆಯಲ್ಲಿ ಮತ್ತೆ ಅಂತಿಮವಾಗಿ ಮಹಿಳಾ ವಕೀಲರು ಮತ್ತೆ ನ್ಯಾಯಾಧೀಶರ ಸಂಖ್ಯೆಯಲ್ಲಿ ಸರಳೀಕೃತ ಹೆಚ್ಚಳದಿಂದಾಗಿ ವೈವಿಧ್ಯತೆ ಹೆಚ್ಚಾಗೋದಿಲ್ಲ. ವಾಸ್ತವವಾಗಿ ಕಳೆದ ದಶಕಗಳಲ್ಲಿ ಕಾನೂನು ಶಾಲೆಗಳಲ್ಲಿ ಮಹಿಳೆಯರ ಪ್ರಮಾಣ ಅಬಬ ಅಂತಂದ್ರೆ ಶೇಕಡ ಮೂವತ್ತೆರಡರಿಂದ ಶೇಕಡ ಮೂವತ್ಮೂರಕ್ಕೆ ಏರಿದೆ ಅಷ್ಟೇ. ಮತ್ತೆ ಮಹಿಳಾ ವಕೀಲರು ಒಟ್ಟು ಬಲದ ಕೇವಲ ಶೇಕಡ ಹದಿನೈದರಷ್ಟಿದ್ದಾರೆ ಅಂತ ದಾಖಲೆಗಳು ಹೇಳ್ತವೆ. ಎರಡ್ ಸಾವಿರದ ಹದಿನಾರರಲ್ಲಿ ನಡೆದಂಥ ಪೊಲೀಸ್ ಇಲಾಖೆಯಲ್ಲಿ ಮಹಿಳೆಯರ ಕುರಿತಾದ ಏಳನೇ ರಾಷ್ಟ್ರೀಯ ಸಮ್ಮೇಳನ ಬಹಳಷ್ಟು ಕುಂದು ಕೊರತೆಗಳನ್ನ ಎತ್ತಿ ತೋರಿಸಿದೆ. ಶೌಚಾಲಯಗಳು, ಅನಾನುಕೂಲ ಕರ್ತವ್ಯ ಸಾಧನೆಗಳು ಮತ್ತೆ ಗೌಪ್ಯತೆಯ ಕೊರತೆಯಂತಹ ಮೂಲಭೂತ ಸೌಲಭ್ಯಗಳ ಕೊರತೆಯೊಂದಿಗೆ ಹೇಗೆ ಮಹಿಳಾ ಪೊಲೀಸ್ ಸಿಬ್ಬಂದಿ ಹೋರಾಡ್ತಾ ಇದೆ ಅನ್ನೋದನ್ನ ಆ ಒಂದು ಸಮ್ಮೇಳನ ಬಯಲು ಮಾಡ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸುಪ್ರೀಂ ಕೋರ್ಟ್ನ ನ್ಯಾಯಾಂಗ ಸ್ಥಿತಿ ವರದಿ ಸುಮಾರು ಶೇಕಡ ಇಪ್ಪತ್ತರಷ್ಟು ಜಿಲ್ಲಾ ನ್ಯಾಯಾಲಯಗಳಲ್ಲಿ ಮಹಿಳೆಯರಿಗೆ ಶೌಚಾಲಯಗಳೇ ಇಲ್ಲ ಅನ್ನೋದನ್ನ ಬಹಿರಂಗಪಡಿಸಿದೆ. ಹಲವು ಜಿಲ್ಲಾ ನ್ಯಾಯಾಲಯಗಳು ಶೌಚಾಲಯಗಳನ್ನ ಹೊಂದಿದ್ರೂ ಕೂಡ ಶುಚಿತ್ವ ಇಲ್ಲದವುಗಳಾಗಿವೆ ಮತ್ತು ಅವುಗಳನ್ನು ಬಳಸೋದಕ್ಕೆ ಸಾಧ್ಯ ಇಲ್ಲದಂಥ ಸ್ಥಿತಿ ಇದೆ. ಅಲ್ಲಿಗೆ ಅವು ಇದ್ದೂ ಇಲ್ಲದಂತಾಗ್ಬಿಟ್ಟಿದೆ. ನೇಮಕಾತಿ ನಿಯಮಗಳು, ವರ್ಗಾವಣೆಗಳು ಮತ್ತೆ ಅವುಗಳ ನಡುವಿನ ಒಂದು ವಯಸ್ಸಿನ ಮಿತಿಗಳವರೆಗೆ ಎಲ್ಲದರ ಮೇಲೂ ಒಂದು ವ್ಯವಸ್ಥಿತ ಹಿಡಿತ ಒಂದು ಇರೋ ಹಾಗೆ ಕಾಣಿಸ್ತಾ ಇದೆ. ಅದು ನ್ಯಾಯಾಂಗವಾಗಲಿ ಅಥವಾ ಪೊಲೀಸ್ ಪಡೆಯಾಗಲಿ, ವ್ಯವಸ್ಥೆ ಹೇಗಿದೆಯೋ ಅದರ ಪ್ರಕಾರನೇ ರೂಪುಗೊಳ್ತಾ ಇದೆ. ಬಲವಾದ ಸಾಂಸ್ಥಿಕ ಇಚ್ಛಾಶಕ್ತಿ ಮತ್ತೆ ಸಾಂಸ್ಕೃತಿಕ ಪರಿವರ್ತನೆಯಾಗೋದು ಹೊರತು ಸಮಾನತೆ ಅನ್ನೋದು ಈಡೇರದ ಭರವಸೆಯಾಗಿಯೇ ಉಳಿಯುತ್ತೆ ಅನ್ನೋದು ಮಾತ್ರ ಇಲ್ಲಿ ಸ್ಪಷ್ಟ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.